Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ. ಇವತ್ತು ಡೇಟ್ ಬಂದ್ಬಿಟ್ಟು 20, ಸರಿ, ಇವತ್ತು ಡೇಟ್ ಬಂದ್ಬಿಟ್ಟು 20. ಇವತ್ತು ಭಾನುವಾರ. ಇವಾಗ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಇನ್ನೂ ಏನು ಮಾಡಿಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು 8:30 ಆಗಿದೆ, ಬೆಳಿಗ್ಗೆ 8:30. ಇನ್ನೂ ಏನೂ ಮಾಡಿಲ್ಲ. ಇವಾಗ ಎದ್ದಿದ್ದೀನಿ. ಇವಾಗಂದ್ರೇನು 7:30ಗೇನೋ ಎದ್ದೆ, ಆದರೆ ಏನೂ ಮಾಡಿಲ್ಲ. ಬಿಸಿನೀರೆಲ್ಲ ಕಾಯಿಸ್ಕೊಂಡು ಕುಡ್ದಿದ್ದೆ ಆಗಿದೆ. ತಿಂಡಿಗೆ ನೋಡೋಣ ಏನೋ ಮಾಡಬೇಕು ಅಂತ ಇದ್ದೀನಿ, ಏನಾದರೂ ಒಂದು ಮಾಡ್ತೀನಿ. ಇವಾಗ ಸದ್ಯಕ್ಕೆ ಕಾಲು ಸೂಪ್ ತಂದವ್ರೆ, ಕಾಲು ಸೂಪ್ ಕುಡಿಯೋಣ ಅಂದ್ಕೊಂಡು ಕಿಚನಲ್ಲಿ ಬಂದೆ. ಹಾಗೇನೆ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಜಸ್ಟು ಕಾಲು ಸೂಪ್ ಅಷ್ಟೇ ಕುಡಿತೀವಿ, ಅದೆಲ್ಲ ತಿನ್ನೋದಿಲ್ಲ ನಾನು. ಕಾಲು ಸೊಪ್ಪು ಕಾಲು ಅದೆಲ್ಲ ಕೊಡ್ತಾರಲ್ವ, ಅದೆಲ್ಲ ತಿನ್ನೋದಿಲ್ಲ. ಜಸ್ಟು ಕಾಲು ಸೂಪ್ ಅಷ್ಟೇ ಕುಡಿತೀವಿ. ಅದೇ ಇವಾಗ ಕುಡಿಯೋಣ ಅಂದ್ಕೊಂಡು ಗ್ಲಾಸಲ್ಲಿ ಹಾಕ್ಕೊಂಡಿದ್ದೆ, ಇವಾಗ ಕುಡಿತೀನಿ. ಕಸದ ಗಾಡಿ ಬಂದಿದೆ, ಅದಕ್ಕೆ ವಿಷಲ್ ಕೇಳಿಸ್ತಾ ಇರ್ಬೋದು ನಿಮಗೆ. ಕಸದ ಗಾಡಿ ಬಂದಿದೆ. ನನ್ನ ಮಗಳು ಹೋಗಿದ್ದಾಳೆ, ನನ್ನ ಹಸ್ಬೆಂಡು ಕೂತ್ಕೊಂಡಿದ್ದಾರೆ ಅಲ್ಲಿ. ನಿಮ್ಮದೆಲ್ಲ ತಿಂಡಿ ಆಯಿತಾ ಫ್ರೆಂಡ್ಸ್? ಯಾರ್ಯಾರು ಏನೇನು ಮಾಡಿದ್ದೀರಾ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದೆ ಹುಷಾರಿಲ್ಲ ಅಂಥೇಳಿ, ಅದಕ್ಕೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ನಿನ್ನೆಗಿಂತ ಇವತ್ತು ಸ್ವಲ್ಪ ಬೆಟರ್ ಆಗಿದ್ದೀನಿ. ಕಡಿಮೆ ದಿನ ದಿನ ಹೋಗ್ತಾ ಹೋಗ್ತಾ ಇದ್ದಾಗ ಆ ಥರ ಚೆನ್ನಾಗಿರುತ್ತೀನಿ, ಏನೂ ಆಗೋದಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ಸ್ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ರೆಡಿ ಎಲ್ಲ ಆಗಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡಿದೆ, ಆದರೆ ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಏನು ಬೆಳಿಗ್ಗೆ ಕಾಜು ತಂದೆ ಅಂತ ಅಷ್ಟೇ ಹೇಳಿದೆ. ಅದೆಲ್ಲ ಕುಡ್ದು ತಿಂಡಿ ಎಲ್ಲ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಟೈಮ್ ಬಂದುಬಿಟ್ಟು 4 o'clock ಆಗಿದೆ. ಅವಾಗಲೇ ರೆಡಿಯಾಗಿದೆ. ಮಳೆ ಬರ್ತಾ ಇತ್ತು, ಅದಕ್ಕೆ ಹೊರಗಡೆ ಹೋಗಬೇಕು, ಶಾಪಿಂಗ್ ಹೋಗ್ತಾ ಇದ್ದೀನಿ. ನಿಮಗೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ನನ್ನ ಮಗಳು ಬರ್ತಡೇ ಇದೆ ಅಲ್ವಾ, ಅದಕ್ಕೆ ಶಾಪಿಂಗ್ ಮಾಡೋಣ ಅಂದ್ಕೊಂಡು ಶಾಪಿಂಗ್ ಹೋಗ್ತಾ ಇದ್ದೆ. ರೆಡಿ ಆಗಿದೆ, ಹಾಗೇನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಇಲ್ಲಿ ತೋರಿಸ್ತಾ ಇವಾಗ ಒಂದು ಸ್ವಲ್ಪ ಗಾಯ ಜಾಸ್ತಿ ಆಗಿದೆ, ಅದು ಪೇನ್ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗೆಲ್ಲ ಫುಲ್ ರೆಡಿ ಆಗಿದ್ದೀನಿ. ಬನ್ನಿ, ಇವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಜೊತೆನೂ ನನಗೆ ಆಗಿದ್ದಷ್ಟು ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಬನ್ನಿ, ಹೋಗ್ಬಿಟ್ಟು ಬರೋಣ. ಮಳೆ ಬರ್ತಾ ಇದೆ, ಮಳೆ ಮಳೆ ಮಳೆ, ಎಷ್ಟು ಮಳೆ ಬರ್ತಾ ಇದೆ ಗೊತ್ತಾ? ಸಖತ್ ಮಳೆ ಇದೆ.
ಫ್ರೆಂಡ್ಸ್, ನಾನು ಸದ್ಯಕ್ಕೆ ಶಾಪಿಂಗ್ ಹೋಗೋವಾಗ ಮಳೆ ಬಂದಿಲ್ಲ, ಅದು ನನ್ನ ಲಕ್ಕು. ಮಳೆ ಬಂದು ನಿಂತೋಗಿತ್ತು, ನೋಡಿದ್ದೀರಾ ನೀವು, ನಿಂತೋಗಿತ್ತು. ಯಾಕಂದರೆ ರೋಡ್ ಮೇಲೆಲ್ಲ ನೀರು ಕಾಣ್ತಾ ಇರ್ಬೋದು ಅಂದ್ಕೊಂಡಿದ್ದೀನಿ. ಇವಾಗ ಶಾಪಿಂಗ್ ಹೋಗೋಣ ಅಂದ್ಕೊಂಡು ಟು ವೀಲರ್ ಮೇಲೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸು ಶೇರ್ ಮಾಡಿದ್ದೀನಿ. ಶಾಪಿಗೂ ಬಂದೆ. ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ತಗೊಂಡೇ ತಗೊಂಡಿದ್ದೀನಿ ಬಟ್ಟೆ. ನೋಡಿ ತೋರಿಸ್ತೀನಿ ನಿಮಗೆ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗಲ್ಲಿ ತೋರಿಸೋಣ ಅಂದ್ಕೊಂಡೆ, ಸ್ವಲ್ಪ ಲೇಟಾಗಿ ಹೋಗಿತ್ತು ಅಂಥೇಳಿ. ಇದು ನನ್ನ ಮಗಳಿಗೆ ತುಂಬ ಇಷ್ಟ ಆಗಿತ್ತು, ಆದ್ರೂ ಅದು ಸ್ವಲ್ಪ ಶಾರ್ಟ್ ಆಗಿತ್ತು, ಚಿಕ್ಕ ಚಿಕ್ಕ ಸೈಜು. ಇವಾಗ ಕರೆಕ್ಟ್ ಆಗುತ್ತೆ, ಒಂದು 2 ಮಂತ್ಸ್ ಆದಮೇಲೆ ಬರೋದಿಲ್ಲ ಅಂಥೇಳಿ ಬೇಡ ಅಂದ್ಕೊಂಡು ತೊಗೊಂಡಿಲ್ಲ. ಇನ್ನೊಂದು ಇದೆ ಅಲ್ವಾ, ಅದು ತೊಗೋತೀನಿ ಅಂತ ಹೇಳಿದ್ಲು. ಅದು ಅಷ್ಟೊಂದು ಅವರಪ್ಪಗೇನೋ ಇಷ್ಟ ಆಗಿಲ್ಲ, ಅವ್ರ ಫೇಸ್ ಕಲರು ಅದು ಎಲ್ಲ ಒಂದೇ ಕಲರ್ ಇದೆ, ಬೇಡ ಅಂಥೇಳಿ ತೊಗೊಂಡಿಲ್ಲ ಅವರು. ಆಮೇಲೆ ಇದು ಸಖತ್ತು ಭಾರ ಇತ್ತು, ಇದು ನನಗಿಷ್ಟ ಆಯಿತು. ಸಖತ್ತು ಭಾರ ಇತ್ತು, ಅದಕ್ಕೇನೆ ಬೇಡ ಅಂದ್ಕೊಂಡು ಇದು ಒಂದು ತೊಗೊಂಡಿಲ್ಲ. ಇದು ತುಂಬಾ ಭಾರ ಇತ್ತು, ವೇರ್ ಮಾಡೋಕೆ ಆಗ್ತಾ ಇದಕ್ಕಿಲ್ಲ ಅವಳ ಹತ್ರ. ಅದರಲ್ಲಿ ಅವಳು ನೈಟ್ ವೇರ್ ಹಾಕ್ಕೊಳ್ಳೋದ್ರಿಂದ ತುಂಬಾ ಈ ಥರ ಡ್ರೆಸ್ ಎಲ್ಲ ಹಾಕ್ಕೊಳಕ್ಕೆ ಆಗೋದಿಲ್ಲ ಅವಳಿಗೆ. ಇದು ಇವಾಗ ತೋರಿಸಿದ್ನಲ್ವ, ಅದು ತೊಗೊತೀನಿ, ಅದು ತೊಗೋತೀನಿ ಅಂತ ಹೇಳಿದ್ಲು. ಅದು ನನಗೆ ನನ್ನ ಹಸ್ಬೆಂಡಿಗೆ ಇಷ್ಟ ಆಯಿತು, ಅವಳಿಗೆ ಇಷ್ಟ ಆಗಿಲ್ಲ. ಆಮೇಲೆ ಇದು ಚೆನ್ನಾಗಿತ್ತು. ಇದರಲ್ಲೂ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ, ಖಂಡಿತಾಗ್ಲೂ ತೋರಿಸ್ತೀನಿ. ಈ ವ್ಲಾಗಲ್ಲಿ ತೋರ್ಸೋಕ್ಕಾಗಿಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ತಗೊಂಡೇ ತಗೊಂಡಿದ್ದೀನಿ, ಹೇಗಿದೆ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೀವೂ ಗೆಸ್ಟ್ ಮಾಡಿ ಯಾವ್ದು ತೊಗೊಂಡಿದ್ದೀನಿ ಅಂಥೇಳಿ, ಯಾವ್ದು ಚೆನ್ನಾಗಿ ಕಾಣ್ತಾ ಇತ್ತು ಅಂಥೇಳಿ ನೀವೂ ಗೆಸ್ ಮಾಡಿ. ಇದು ನಾನು ಬರೋ ರೋಡಲ್ಲಿ ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ರು. ಅಂಬೇಡ್ಕರ್ ಜಯಂತಿ ಆಗಿದೆ, ಆದ್ರೂ ಇವಾಗ ಆಚರಣೆ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿರೋದು, ಅಂದರೆ ಜಾತ್ರೆ ಥರ ಮಾಡ್ತಾಯಿದ್ರು. ಅದಕ್ಕೇ ಒಂದೇ ಒಂದು ಕ್ಲಿಪ್ಪಿಂಗ್ಸು ಜಸ್ಟ್ ಹಿಂಗೆ ಬರೋವಾಗ ತಕ್ಕೊಂಡೆ ಅಷ್ಟೇ. ಅಂದರೆ ತುಂಬಾ ಮೇನ್ ರೋಡಲ್ಲಿ ಮಾಡ್ತಾ ಇರೋದ್ರಿಂದ ಗಾಡಿಗಳೆಲ್ಲ ಸ್ವಲ್ಪ ಜಾಸ್ತಿನೇ ಎಲ್ಲ ಟ್ರಾಫಿಕ್ ಆಗುತ್ತೆ ಅಂಥೇಳಿ ಅವ್ರಿಗೆಲ್ಲ ಬೇಗ ಬೇಗ ಕಳಿಸ್ತಾಯಿದ್ರು. ಇನ್ನು ಮುಂದೆ ಎಲ್ಲ ಹೋಗಿದ್ರು, ಅದು ಮಾಡೋಕ್ಕಾಗಿಲ್ಲ. ಹಿಂದೆ ನಾನು ನಿಂತ್ಕೊಂಡಿದ್ದ ಜಾಗದಲ್ಲಿ ಮಾತ್ರ ಇತ್ತು, ಅದಕ್ಕೇ ಒಂದೇ ಒಂದು ವೀಡಿಯೋ ತಕ್ಕೊಂಡೆ. ನನ್ನ ಹತ್ರನೇ ಫೋನ್ ಇದ್ದಿದ್ದರಿಂದ ತಕ್ಕೊಂಡಿದ್ದೀನಿ. ಕ್ಯಾಮ್ರಾ ಆನ್ ಮಾಡೋ ಅಷ್ಟೊತ್ತಿಗೆ ಹೊರಟೋದ್ರೆ ಬಿಟ್ಬಿಡ್ತೀನಿ. ಬರೋವಾಗ ಹೋಗೋವಾಗ್ಲೂ ಅದೇ ಥರ ಇತ್ತು. ಇದು ಬರೋವಾಗ ತಕ್ಕೊಂಡಿದ್ದೆ, ಹೋಗೋವಾಗ್ಲೂ ಇನ್ನೂ ಚೆನ್ನಾಗಿ ಮಾಡಿದರು, ಅದನ್ನು ತಕ್ಕೊಳಕ್ಕಾಗಿಲ್ಲ. ನಿಮಗೆ ಈ ವ್ಲಾಗ್ ಒಂದು ಸಿಂಪಲಾಗಿ ಮಾಡಿದ್ದೀನಿ, ತುಂಬ ಏನು ಮಾಡೋಕ್ಕಾಗಿಲ್ಲ. ಅಂದರೆ ಸ್ವಲ್ಪ ಹುಷಾರಿದ್ದಿದ್ದಂತ ಹೇಳಿದ್ನಲ್ವ, ಇನ್ನು ಮುಂದೆ ಸ್ವಲ್ಪ ಪರವಾಗಿಲ್ಲ. ಇವತ್ತು ಒಂದು ಸ್ವಲ್ಪ ಇತ್ತು, ಅಂದರೆ ಗುಳ್ಳೆ ಆಗಿದೆ ಅಲ್ವ, ಅದು ಪೇನ್ ಆಗ್ತಾ ಇತ್ತು ಅಂತೇಳಿ ಇತ್ತು ಅಷ್ಟೇ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ. ನೋಡೋಣ. ಅಂದರೆ ವೈರಸ್ ಫೀವರ್ ಸ್ವಲ್ಪ ಬೇಗನೆ ಕಡಿಮೆ ಆಗೋದಿಲ್ಲ ಅಲ್ವಾ, ಅದಕ್ಕೇ ಪರವಾಗಿಲ್ಲ, ಕಡಿಮೆ ಆಗಿದೆ. ಅದು ಸ್ವಲ್ಪ ಸ್ವಲ್ಪ ಇರುತ್ತೆ, ಹಂಗೆ ಕಡಿಮೆ ಆಗುತ್ತೆ 1-2 ಡೇಸ್ ಹೋದ್ಮೇಲೆ. ಅದು ಊಟ ಏನೂ ಸೇರ್ತಾಯಿಲ್ಲ, ಸ್ವಲ್ಪ ಸುಸ್ನೆಸ್ಸು ಜಾಸ್ತಿ ಆಗಿದ್ದರಿಂದ ಏನು ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಬಂದೆ, ಬಂದುಬಿಟ್ಟು ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದೆ, ನೋಡಿದೆ, ಎಲ್ಲ ಎತ್ತಿಟ್ಟಿದ್ದೀನಿ. ಎಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆದೆ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಇವಾಗ ಅಡುಗೆನೂ ಮಾಡ್ಕೊಂಬಿಡೋಣ ಅಂದ್ಕೊಂಡು, ಇವಾಗ 7 ಓ ಕ್ಲಾಕ್ ಆಗಿದೆ, ಬೇಗನೆ ಮಾಡ್ಕೊಂಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ನಾನು ಚಿಕನ್ ಬಿರಿಯಾನಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿರೋದು. ಏನು ರೆಸಿಪೀಸ್ ಏನು ನಿಮ್ಮ ಜೊತೆ ಶೇರ್ ಮಾಡಲ್ಲ, ಜಸ್ಟ್ ಹಂಗೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ವ್ಲಾಗ್ ಮಾಡ್ತಾಯಿದ್ನಲ್ವ, ಅದಕ್ಕೆ ಕಂಟಿನ್ಯೂ ಮಾಡಿಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ನನಗೇನೋ ಇಂಟ್ರೆಸ್ಟ್ ಇದ್ದಿರ್ಕಿಲ್ಲ, ಹಂಗೂ ಎಲ್ಲ ಪರವಾಗಿಲ್ಲ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು, ನಾನು ಯಾವ ಥರ ವ್ಲಾಗ್ಸ್ ಮಾಡಿ ನಿಮಗೆ ಶೇರ್ ಮಾಡಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟು ಬಿರಿಯಾನಿನೂ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೆ. ಅದೇ ವ್ಲಾಗ್ ಮಾಡೋಕ್ಕೆ ಮೂಡಿದ್ದಕ್ಕಿಲ್ಲ ಅಂಥೇಳಿ ಏನೂ ಮಾಡಿಲ್ಲ. ಆಮೇಲೆ ಮಾಡಿಬಿಡೋಣ, ತುಂಬಾ ಬೆಳಗ್ಗೆನೇ ಆನ್ ಮಾಡಿದೆ, ಅದು ಮಾಡೋಕ್ಕಾಗಿಲ್ಲ. ಮತ್ತು ಸಂಜೆ ಆನ್ ಮಾಡಿದೆ, ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸು. ತುಂಬ ಶಾಪಿಂಗ್ಸ್ ಎಲ್ಲ ಮಾಡಿದೆ, ಸ್ಲಿಪ್ಪರ್ಸ್ ಎಲ್ಲ ಶಾಪ್ ಮಾಡಿದೆ. ಅದು ಏನು ವ್ಲಾಗ್ ಏನು ಮಾಡಿರ್ಕಿಲ್ಲ. ಅಂದರೆ ಒಂದೊಂದು ಶಾಪಲ್ಲಿ ವೀಡಿಯೋಸ್ ಏನು ಮಾಡೋಂಗಿಲ್ಲ ಅಂತಾರಲ್ವ, ಅದಕ್ಕೆ ಬೇಡ ಅಂದ್ಕೊಂಡು ನಾನು ಮಾಡಿಲ್ಲ. ಜಾಸ್ತಿ ಹೊರ್ಗಡೆ ಹೋಗ್ತಾ ಇರ್ತೀನಿ, ಹಂಗೂ ಏನಕ್ಕೆ ಎಲ್ಲ ಜನ ಅಷ್ಟೊಂದು ಅಡ್ಜಸ್ಟ್ಮೆಂಟ್ ಆಗಲ್ಲ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದರೆ, ಅದಕ್ಕೇ ಮಾಡಿರ್ಕಿಲ್ಲ. ಸ್ಲಿಪ್ಪರ್ಸ್ ಎಲ್ಲ ತೊಗೊಂಡಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಏನೇನು ಥರ ಏನೇನು ಏನೇನು ಶಾಪ್ ಮಾಡಿದ್ದೀನಿ ಅಂಥೇಳಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆದಷ್ಟು ಸ್ಟಾರ್ಟ್ ಮಾಡಿದ ಕ್ಷಣವೇ ಸ್ಟಾರ್ಟ್ ಮಾಡಿ, ಅಂದರೆ ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲೇ ಶೇರ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಆಮೇಲೆ ಮೇಲೆ ಮಾಡ್ಕೊಂಡು ಹೋಗ್ತೀನಿ, ಆಮೇಲೆ ಮರ್ತೇ ಹೋಗ್ಬಿಡ್ತೀನಿ ನಾನು. ಅದಕ್ಕೇ ಇವಾಗ ಚಿಕನ್ ಬಿರಿಯಾನಿಗೆ ಮಾಮೂಲಿ ಗ್ರೇವಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಏನು ಜಾಸ್ತಿ ಏನೋ ಗ್ರೇವೀಸ್ ಏನೂ ಹಾಕ್ತಾಯಿಲ್ಲ. ಬೇಡ, ಜಾಸ್ತಿ ಏನು ಮಸಾಲೆ ಏನೋ ತಿನ್ನೋದು ಬೇಡ ಅಂತೇಳಿ ಸ್ವಲ್ಪ ಕಡಿಮೆ ಆಗಿ ಮಾಡ್ತಾಯಿದ್ದೀನಿ. ಒಂದು ಕಡೆ ನನ್ನ ಮಕ್ಕಳಿಗೆ ಚಿಕನ್ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಫ್ರೈ ಮಾಡಿಕೊಡ್ತೀನಿ, ಆ ಥರ ಮಾಡೋಣ ಅಂದ್ಕೊಂಡು ಅದೇ ಥರ ಅವಳಿಗೆ ಮಾಡಿ ಇಡ್ತಾಯಿದ್ದೆ. ಆಮೇಲೆ ಒಂದು ಕಡೆ ಮಾಡೋಕ್ಕಿಟ್ಟಿದ್ದೆ, ಇನ್ನೊಂದು ಕಡೆ ನಮಗೆ ಅಂಥೇಳಿ ಬಿರಿಯಾನಿ ಮಾಡ್ಕೋತಾ ಇದ್ದೆ. ಇವತ್ತು ನಮ್ಮ ಮನೇಲಿ ಊಟ ಚಿಕನ್ ಬಿರಿಯಾನಿ ಅಷ್ಟೇ, ಇನ್ನೇನು ಗ್ರೇವಿ ರಾಯ್ತ ಏನೂ ಮಾಡಲಿಲ್ಲ. ನನಗೆ ಅಷ್ಟೊಂದು ತುಂಬ ಪೇಷನ್ಸ್ ಇದ್ದಿಕ್ಕಿಲ್ಲ, ನಿಜ ಹೇಳ್ಬೇಕಂದ್ರೆ ಬಿರಿಯಾನಿ ಮಾಡೋಕ್ಕೂ ಇದ್ದಿಕ್ಕಿಲ್ಲ. ಇವತ್ತು ಮಧ್ಯಾಹ್ನ ಬೆಳಗ್ಗೆಯಿಂದನೂ ನಾನೇನೂ ಮಾಡಿಲ್ಲ. ಬೆಳಗ್ಗೆ ಕಾಲು ಸೂಪ್ ಮಾಡಿಕೊಂಡು ಆಮೇಲೆ ಬ್ರೆಡ್ ಆಮ್ಲೆಟ್ ಮಾಡಿಕೊಂಡು ತಿಂದ್ವಿ. ಮಧ್ಯಾಹ್ನ ಏನೂ ತಿಂದಿಲ್ಲ ನಾನು. ಫ್ರೂಟ್ ಸಲಾಡ್ ತಿನ್ಕೊಂಡೆ, ಅವರು ಎಗ್ ರೈಸ್ ತಿನ್ಕೊಂಡ್ರು, ಅಷ್ಟರಲ್ಲೇ ಆಯಿತು. ಅದಕ್ಕೆ ಇವಾಗ ರಾತ್ರಿ ಬೇಗ ಹೊಟ್ಟೆ ಹಸಿತಾ ಇರುತ್ತೆ ಅಂಥೇಳಿ ಬೇಗ ಮಾಡಿಬಿಟ್ಟು ಬೇಗ ತಿನ್ನೋಣ ಅಂದ್ಕೊಂಡಿದ್ದೆ. ನಾನು ಊಟ ಮಾಡೋ ಅಷ್ಟೊತ್ತಿಗೆ ಒಂದು 7 ಓ ಕ್ಲಾಕು, 7 ಮಾಡುವಾಗ 7 ಓ ಕ್ಲಾಕ್ ಆಗಿತ್ತು. ನಾನೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಡೋ ಅಷ್ಟೊತ್ತಿಗೆ 8 ಓ ಕ್ಲಾಕ್ ಆಯಿತು. 8 ಓ ಕ್ಲಾಕ್ ಅಷ್ಟೊತ್ತಿಗೆ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಆಮೇಲೆ ವಾಕ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಇದ್ದೆ. ಫ್ರೆಂಡ್ಸ್, ಇವಾಗ ನನ್ನ ಮಗಳು ಬರ್ತಡೇ ಮುಗಿಯೋ ತನಕನೂ ನಿಮಗೆ ನನ್ನ ಮಗಳ ಬರ್ತಡೇ ಶಾಪಿಂಗ್ಸೇ ನಿಮಗೆ ಆಲ್ಮೋಸ್ಟು ಕಾಣುತ್ತೆ. ಆಗಿದಷ್ಟು ನಿಮ್ಮ ಜೊತೆ ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ನಾನು ತುಂಬ ಶಾಪ್ ಮಾಡೋದ್ರಿಂದ ನಿಮಗೇನು ಅಷ್ಟೊಂದು ತೋರಿಸೋದಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಏನೇನು ಶಾಪ್ ಮಾಡ್ತೀನಿ ಅಂಥೇಳಿ ನೀವು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಾನು 0.75% ಶಾಪಿಂಗ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಮಳೆಯೂ ಬಂತು, ನನಗೆ ಹುಷಾರು ದಿಕ್ಕಿಲ್ಲ, ಮಲಿಕೊಂಡ್ಬಿಟ್ಟಿದ್ದೆ ಅಂಥೇಳಿ ಏನೂ ಮಾಡಿಲ್ಲ ನಾನು. ಆಮೇಲೆ ನಾನು ತುಂಬ ಚಿಕ್ಕಪೇಟೆಗೆ ಅಲ್ಲೆಲ್ಲ ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಮನೆ ಹತ್ರನೇ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಆಗುವಂತಹ ಹತ್ರನೇ ಇರುವಂತಹ ಶಾಪ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದೆ. ಯಾಕಂದರೆ ನನಗೆ ಆಗ್ತಾ ಇರೋದಿಲ್ಲ, ಸುಸ್ತಾಗೋತಾ ಇದ್ದಿದ್ದರಿಂದ ನಾನು ಚಿಕ್ಕಪೇಟೆಗೆಲ್ಲ ಹೋಗಿ ನನಗೆ ಅಷ್ಟೊಂದು ಪೇಷನ್ಸ್ ಇದ್ದಿಕ್ಕಿಲ್ಲ. ನಾನು ಪ್ಲ್ಯಾನು ಮಾಡ್ಕೊಂಡಿಲ್ಲ, ಚಿಕ್ಕಪೇಟೆಗೆ ಹೋಗೋ ಪ್ಲ್ಯಾನು ಇದ್ದಿಕ್ಕಿಲ್ಲ ನನಗೆ. ನಾನು ಇಲ್ಲೇ ಹೋಗಿ ತೊಗೊಂಬರೋಣ ಅಂದ್ಕೊಂಡು ತೊಗೊಂಬಂದಿದ್ದೀನಿ. ಆಮೇಲೆ ನೋಡೋಣ, ನಿಮಗೆ ಇಷ್ಟ ಇದ್ದರೆ ನನಗೆ ಹೇಳಿ. ಜಸ್ಟ್ 1 ವೀಕು ಬರೀ ಇದೇನೇ ಆಗುತ್ತದೆ, ನಾಳೆನೂ ಇದೇ ಆಗುತ್ತೆ. ನೋಡ್ತೀನಿ, ನನ್ನ ಹತ್ರ ಆದರೆ ನಾನು ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಎಲ್ಲ ಮಕ್ಕಳು ಬರ್ತಡೇನೂ ಇರುತ್ತಾರಲ್ವ ಅವ್ರವ್ರ ಮನೆಯಲ್ಲಿ, ನಾನು ಯಾವ ಥರ ಮಾಡ್ತೀನಿ, ಬೇರೆಯವ್ರು ಯಾವ ಥರ ಮಾಡ್ತಾರೆ ಅಂಥೇಳಿ ನನಗೂ ಗೊತ್ತಾಗುತ್ತೆ ನೀವು ಕಮೆಂಟ್ ಮಾಡಿದ್ರೆ. ಆಮೇಲೆ ನಾನು ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡು ಎಂಡಿಗೆ ಯಾವ ಥರ ಇರುತ್ತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ನಾನು ಇಷ್ಟೋ ತನಕ ಮಾಡಬೇಕಾಗಿತ್ತು ಶಾಪಿಂಗ್ಸು, ಏನೂ ಮಾಡಿಲ್ಲ. ಇವಾಗ ಸಂಡೇದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸಂಡೇದಿಂದ ನೆಕ್ಸ್ಟ್ ಸಂಡೇ ಮಟ್ಟ ಏನೇನು ಮಾಡ್ತೀನಿ ಏನೇನು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡು ಬರ್ತೀನಿ. ಸೊ ಸ್ವಲ್ಪನೇ ಶೇರ್ ಮಾಡ್ತೀನಿ, ಯಾಕಂದರೆ ಮನೇಲಿದ್ದಷ್ಟು ಕಂಫರ್ಟೇಬಲು ಹೊರ್ಗಡೆ ಹೋದಾಗ ಶಾಪಿಂಗ್ ಮಾಡೋವಾಗ ಇರೋದಿಲ್ಲ. ಅದು ಡಿಪೆಂಡ್ ಫಾರ್ ಮೀ, ನಾನು ಡಿಪೆಂಡ್ ಮಾಡಿಕೊಂಡು ನಾನೇ ಎಲ್ಲನೂ ತಗೋಬೇಕಾಗೋದ್ರಿಂದ ನನಗೆ ಆಗೋದಿಲ್ಲ. ಅಷ್ಟೊಂದು ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಇದು ಮಾಡೋಕ್ಕಾಗೋದಿಲ್ಲ. ಮನೆಗೆ ಬಂದಮೇಲೆ ತುಂಬಾ ಎಲ್ಲ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಾನು ಏನೇನು ತೊಗೋಬೇಕು ಅಂತ ಹೇಳಿ ಹೇಳ್ತೀನಿ. ಇನ್ನು ನಾನು ರಿಟರ್ನ್ ಗಿಫ್ಟ್ಸ್ ಏನೂ ತೊಗೊಂಡಿಲ್ಲ. ಆಮೇಲೆ ನನ್ನ ಮಗಳಿಗೂ ಗಿಫ್ಟ್ ಏನು ಇನ್ನೂ ತೊಗೊಂಡಿಲ್ಲ, ಇನ್ನೂ ಪರ್ಚೇಸ್ ಏನೂ ಮಾಡಿಲ್ಲ. ಆಮೇಲೆ ಆ್ಯಸಸರೀಸು ಅವಳಿಗೇನು ಇನ್ನೂ ತೊಗೊಂಡಿಲ್ಲ. ಜಸ್ಟು ಬಟ್ಟೆ, ಆಮೇಲೆ ಸ್ಲಿಪ್ಪರ್ಸು ಅಷ್ಟಕ್ಕೇ. ಅಂದರೆ ಅವೆರಡಕ್ಕೇ ಅವಳೇ ಬೇಕಾಗಿರುತ್ತೆ. ಇಲ್ಲ ಅಂದರೆ ನೆಕ್ಸ್ಟು ನಾನು ಮಾಡೋವಾಗ ಅವಳಿಗೆ, ನಾನು ಶಾಪ್ ಮಾಡೋವಾಗ ಮನೇಲಿ ಬಿಟ್ಬಿಟ್ಟು ಹೋಗ್ಬೋದು. ಇದು ಅಂದರೆ ಸೈಜು ತುಂಬ ಪ್ರಾಬ್ಲಮ್ ಆಗೋದ್ರಿಂದ, ನನ್ನ ಮಗಳಾಗಿದ್ದರಿಂದ ನನಗೇನೆ ಲಾಸ್ಟ್ ಇಯರು ಹಿಂಗೇ ಬರ್ತಡೇಗೆ ಹೋದಾಗ ನಮ್ಮ ಅಮ್ಮನ ಮನೆಗೆ ಹೋಗಿದ್ಲು ಅವಳು, ಅಮ್ಮ ಬಂದಿದ್ದರು ಅಂಥೇಳಿ. ಅವಾಗ ಬಟ್ಟೆ ತೊಗೊಂಡಾಗ ನಾನು ಸ್ವಲ್ಪ ಶಾರ್ಟಾಗಿ ಆಗಿತ್ತು, ಅದಕ್ಕೇ ಬೇಡ ಅಂದ್ಕೊಂಡು ಸ್ವಲ್ಪ ಶಾರ್ಟಾಗೇ ಆಗಿಬಿಟ್ಟಿತ್ತು ಅವಳಿಗೆ. ಅದಕ್ಕೆ ಬೇಡ ಅಂದ್ಕೊಂಡು ಇವಾಗ ಕರ್ಕೊಂಡು ಹೋಗ್ಬಿಟ್ಟೆ ಪರ್ಚೇಸ್ ಮಾಡ್ಕೊಂಡೆ. ಸ್ಲಿಪ್ಪರ್ ಸೈಜು ಗೊತ್ತಾಗುತ್ತೆ, ಆದ್ರೂ ಬೇಡ ಏನಕ್ಕೆ ಅವಳು ಚಾಯ್ಸ್ ಅವಳು ತೊಗೊಳ್ಳಿ ಅದೊಂದೆರಡು ಅಂಥೇಳಿ ಕರ್ಕೊಂಡು ಹೋಗಿದ್ದೀನಿ. ಇವಾಗ ಸ್ವಲ್ಪ ಮೆಚೂರ್ಡ್ ಆಗ್ತಾ ಆಗ್ತಾ ಇರುವಾಗ ಅವ್ರ ಚಾಯ್ಸು ಅವರಿಗೆ ಬಿಡಬೇಕಲ್ವ, ಎಲ್ಲ ನಮ್ಮ ಮೇಲೆ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಇರಬಾರ್ದು ಅಂದ್ಕೊಂಡು ಅವಳು ಕರ್ಕೊಂಡೋಗಿ ಶಾಪ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ತೀರಾ ಅವಳ ಚಾಯ್ಸು ಅಂದರೆ ಅವ್ಳಿಗೆ ಇಷ್ಟ ಆಗಿರಬೇಕು, ನಮಗೂ ಇಷ್ಟ ಆಗಿರಬೇಕು, ಆ ಥರ ತೊಗೋತೀನಿ. ಅವಳು ಒಬ್ಬಳಿಗೆ ಇಷ್ಟ ಆಗಿದ್ದೇ ನಮ್ಗೆ ಇಷ್ಟ ಇಲ್ಲ ಅಂದರೆ ನಾವು ಯಾವ ಕಾರಣಕ್ಕೂ ತೊಗೊಳಲ್ಲ. ಇಬ್ಬರಲ್ಲಿ ಯಾರಿಗೂ ಇಷ್ಟ ಆಗಿಲ್ಲ ಅಂದರೆ ತೊಗೊಳೋದಿಲ್ಲ. ಅದು ಅವಳು ಸ್ಕಿಪ್ ಮಾಡಲೇಬೇಕು. ನಮ್ಗೆ ಇಷ್ಟ ಆಗಿದ್ದು ಅವಳಿಗೆ ಇಷ್ಟ ಆದರೆ ತೊಗೋಬೇಕು, ನಾವು ಸ್ಕಿಪ್ ಮಾಡ್ಕೋತೀವಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಬಿರಿಯಾನಿ ಎಲ್ಲ ರೆಡಿ ಆಯಿತು. ಈ ಕಡೆ ಬಿರಿಯಾನಿಗೆಲ್ಲ ಮಾಡೋಕ್ಕಿಟ್ಟಿದ್ದೀನಿ, ಇನ್ನೇನೆಲ್ಲ ರೈಸ್ ಎಲ್ಲ ಹಾಕಿದೆ. ಇವಾಗ ಈ ಕಡೆ ನನ್ನ ಮಗಳಿಗೆ ಚಿಕನ್ ಫ್ರೈ ಮಾಡೋಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವ, ಅದು ಇವಾಗ ಬೇಯ್ತಾ ಇದೆ. ಇವಾಗ ಬಿರಿಯಾನಿ ಒಂದು ಎರಡು ವಿಸಲಾದರೆ ಆಯಿತು. ನಾಳೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಪೂರ್ತಿಯಾಗಿ ಟ್ರೈ ಮಾಡ್ತೀನಿ. ಒಂದೆರಡು ವಿಷಲು ಆಯಿತು ಫ್ರೆಂಡ್ಸ್. ಇವಾಗ ಬನ್ನಿ ಊಟ ಮಾಡೋಣ. ನೋಡಿ ಸಖತ್ತಾಗಿತ್ತು ಬಿರಿಯಾನಿ ಮಾತ್ರ. ಅದರಲ್ಲಿ ನನಗೆ ಒಂಥರ ಕಹಿ ಆಗಿದ್ದರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆ ಕಡಿಮೆ ಆಯ್ತಾಯಿತ್ತು. ನನ್ನ ಮಗಳು ಹಿಂಸೆ ಮಾಡ್ತಾಯಿದ್ಲು, ಮಮ್ಮಿ ನಾನು ಮಾಡ್ತೀನಿ, ನಾನು ಮಾಡ್ತಾನೆ, ನಾನು ಮಿಕ್ಸ್ ಮಾಡ್ತೀನಿ ಅಂಥೇಳಿ. ಸರಿ ಅಂತ ಅವಳಿಗೆ ಕೊಟ್ಟಿದ್ದೆ. ಒಂದು ಸ್ವಲ್ಪ ಮಾಡಿದ್ಲು. ಆಮೇಲೆ ನನ್ನ ಹಸ್ಬೆಂಡ್ ತೊಗೊಂಡ್ರು. ಆ ಥರ ಎಲ್ಲ ಮಾಡಿದ್ರೆ ಮುದ್ದೆ ಮುದ್ದೆ ಆಗುತ್ತೆ, ನಿಮ್ಮ ಅಮ್ಮಂಗೆ ಮೊದಲೇ ಪೇಷನ್ಸ್ ಇಲ್ಲ ಮಾಡೋಳೆ, ಇನ್ನು ಮತ್ತೆ ಆ ಥರ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಕೊಡು ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಅವರೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಡ್ತಾಯಿದ್ರು. ನಮ್ಮ ಮನೇಲಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡ್ತೀನಿ. ನಾನು ಕುತ್ಕೊಂಡಿದ್ದೆ, ನಾನು ಹಾಕ್ತೀನಿ ಅಂದರೆ ಬೇಡ ಬಿಡು ನಾನೇ ಹಾಕ್ತೀನಿ ಅಂಥೇಳಿ ಅವ್ರು ಹಾಕ್ತಾಯಿದ್ರು. ಬನ್ನಿ ಫ್ರೆಂಡ್ಸ್, ಬಿರಿಯಾನಿ ತಿನ್ನೋಣ. ಹಾಗೆ ಯಾರ್ಯಾರಿಗೆ ಬಿರಿಯಾನಿ ಅಷ್ಟೇ ಇಷ್ಟ ಆಗುತ್ತಾ, ಇಲ್ಲಾಂದರೆ ರಾಯ್ತಾ ಗೊಜ್ಜು ಏನೇನು ಬೇಕು ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರು ನಾನ್ ವೆಜ್ ತಿನ್ನೋ ಈ ವಿಡಿಯೋ ನೋಡಿ, ಹಾಗೆ ಯಾರ್ಯಾರು ನಾನ್ ವೆಜ್ ತಿನ್ನೋದಿಲ್ಲ ಈ ವಿಡಿಯೋ ಸ್ಕಿಪ್ ಮಾಡಿ ಫ್ರೆಂಡ್ಸ್. ಅಷ್ಟೇ ಇವತ್ತಿನ ನಮ್ಮ ಸಂಡೇ ಸ್ಪೆಷಲ್ ಇದೇ ಆಗಿತ್ತು. ಬನ್ನಿ ಊಟ ಮಾಡೋಣ. ಊಟ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇವಾಗ ಜಸ್ಟ್ ಊಟ ಆಗಿದೆ. ಇನ್ನು ವಾಕ್ ಮಾಡೋಕ್ಕೆ ಹೋಗಿಲ್ಲ. ನನ್ನ ಮಗಳು ಊಟ ಮಾಡ್ತಾ ಅವಳೆ ಇನ್ನು. ಹಾಗೇನೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶಾಪಿಂಗ್ ಮಾಡ್ಕೊಂಬಂದಿರೋದು ತೋರ್ಸೋಕ್ಕಾಗಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಯಾಕಂದರೆ ಇವಾಗ ನಾನು ಬಂದು ಸ್ವಲ್ಪ ಹೊತ್ತು ಲೇಟ್ ಆಯಿತು. ನಾನು ಬಂದು ಆಮೇಲೆ ಒಂದು 5 ಮಿನಿಟ್ಸು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಆಮೇಲೆ ಅಡುಗೆನೂ ಮಾಡಿದೆ. ಅಡುಗೆ ಮಾಡಿ ಊಟ ಮಾಡೋದಿತ್ತು. ಅಡುಗೆ ಮಾಡೋ ನಾನು ಹೋಗಿರೋದು 4 ಗಂಟೆಗೆ, ನಾನು ಬಂದಿರೋದು 7:30ಗೆ. ಆಗೋದಿಲ್ಲ, ಟೈಮ್ ಆಗಿತ್ತು ಅಂಥೇಳಿ.
ಏನೂ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ವೀಡಿಯೋ ಮಾಡಿಕೊಂಡು ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ಬೇಡ ಅಂಥೇಳಿ ನಾಳೆನ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ತಂದಿದ್ದೀನಿ ಶಾಪಿಂಗಲ್ಲಿ ಅಂತೇಳಿ. ಇವತ್ತಿನ ಒಂದು ಚಿಕ್ಕವಾದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತಿನ ಊಟ ನೋಡಿದ್ದೀರಾ, ನಮ್ಮ ಮನೇಲಂತೂ ಬಿರಿಯಾನಿ, ನಿಮ್ಮ ಮನೇಲಿ ಏನೇನು ಮಾಡಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನಾಳೆನ ಇನ್ನೊಂದು ಬ್ಲಾಗ್ ಜೊತೆ ಸಿಗೋಣ. Bye, thank you for watching, good night.